ಗ್ರೇವಿ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋದು ಎರಡು ಈರುಳ್ಳಿ, ಒಂದು ಹತ್ತು ಹಸಿಮೆಣಸಿನ್ಕಾಯಿ. ಇದನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಆದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಹಾಕ್ತೀನಿ. ಜಜ್ಜೋಡ್ದಿಕ್ಕಿದ್ದೀನಿ ಶುಂಠಿ ಬೆಳ್ಳುಳ್ಳಿ. ಇಷ್ಟು ಶುಂಠಿ ಇದೆ, ಇಷ್ಟು ಬೆಳ್ಳುಳ್ಳಿ ಇದೆ. ಅದು ಅರ್ಧ ಫ್ರೈ ಆದ್ಮೇಲೆ ಇದನ್ನ ಹಾಕ್ತೀನಿ. ಇದು ಫ್ರೈ ಆಗ್ತಾ ಇದೆ, ಸ್ವಲ್ಪ ಉಪ್ಪು ಹಾಕ್ತೀನಿ, ಬೇಗ ಫ್ರೈ ಆಗುತ್ತೆ. ಫ್ರೈ ಆಗಿದೆ. ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ, ಶುಂಠಿ ಹಾಕ್ತಾ ಇದ್ದೀನಿ, ಇದೆರಡನ್ನೂ ಫ್ರೈ ಮಾಡ್ತಾ ಇದ್ದೀನಿ. ಟೊಮೆಟೊ ಎರಡು ಹಾಕ್ತಾ ಇದ್ದೀನಿ. ಇವಾಗ ಈ ಧನಿಯಾ ಪೌಡರ್ ಎಲ್ಲ ಆಲ್ರೆಡಿ ಗರಂ ಮಸಾಲೆ ಎಲ್ಲ ಇದೆ. ಮೂರು ಸ್ಪೂನ್ ಹಾಕ್ಕೊಂತೀನಿ. ಗ್ರೇವಿ ಬೇಕಿದು. ಎರಡು ಸ್ಪೂನ್ ಫುಲ್ಲು ಖಾರದ ಪುಡಿ ಹಾಕ್ತೀನಿ. ಅರಿಶಿನ ಪುಡಿ ಅರ್ಧ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಮೆಣಸು ಪುಡಿ ಅರ್ಧ ಸ್ಪೂನ್ ಹಾಕ್ಕೊತೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಚಿಕನ್ ಹಾಕ್ತೀನಿ. ಆಲ್ರೆಡಿ ನಾನು ಧನಿಯಾ ಪುಡಿಗೆ ಗಸಗಸೆ, ಚಕ್ಕೆ, ಲವಂಗ ಎಲ್ಲ ಹಾಕಿದ್ದೀನಿ. ಅದ್ರಗೋಸ್ಕರ ಇವಾಗ ನಾನು ಹಾಕೋದಿಲ್ಲ. ಚಿಕನ್ ಹಾಕ್ತೀನಿ. ಒಂದೂವರೆ ಕೆ ಜಿ ಚಿಕನ್ ಹಾಕ್ತೀನಿ. ಮಿಕ್ಸ್ ಮಾಡಿದ್ದೀನಿ. ಆ ಪಾತ್ರೆ ಚಿಕ್ಕದಾಯ್ತು, ಅದಕ್ಕೆ ಇದ್ರಲ್ಲಿ ಮಾಡ್ತಾ ಇದ್ದೀನಿ. ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇದರಲ್ಲಿ ಎಣ್ಣೆ ಬಿಡೋವರೆಗೂ ಇದು ಬೇಯಲಿ.
ಓಪನ್ ಮಾಡಿದ್ದೀನಿ. ಆಗಿದೆ, ಇನ್ನು ಸ್ವಲ್ಪ ಆಗಲಿ. ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಗ್ಲಾಸ್ ನೀರು ಹಾಕ್ತೀನಿ ಗ್ರೇವಿಗೆ. ಇದೊಂದು ಹತ್ತು ನಿಮಿಷ ಹಂಗೆ ಬಿಡೋಣ. ಓಪನ್ ಮಾಡ್ತಾ ಇದ್ದೀನಿ. ರೆಡಿ ಆಗಿದೆ ಇವಾಗ.